ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 28. ಮೈಸೂರಿನ ಪಡುವಾರಹಳ್ಳಿ ವಿನಾಯಕ ನಗರದಲ್ಲಿ ಪಡುವಾರಹಳ್ಳಿ ಗ್ರಾಮಾಭ್ಯುದಯ ಟ್ರಸ್ಟ್ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ವಿನಾಯಕ ಕನ್ವೆನ್ಷನ್ ಹಾಲ್ನ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆ ಕೊಮಾರಹಳ್ಳಿಯ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಟೇಪ್ ಕತ್ತರಿಸಿ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಕನ್ವೆನ್ಷನ್ ಹಾಲ್ ಅನ್ನು ಉದ್ಘಾಟಿಸಲಾಯಿತು. ಈ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ mysuru ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡ, ಶಾಸಕರಾದ ಕೆ ಹರೀಶ್ ಗೌಡ, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಬಿಜೆಪಿ ಮುಖಂಡ ಕವೀಶ್ ಗೌಡ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಭಾಗ್ಯ ಸಿ ಮಾದೇಶ್, ಟ್ರಸ್ಟ್ ಅಧ್ಯಕ್ಷರಾದ ಮೆಲ್ಲಳ್ಳಿ ಮಹದೇವಸ್ವಾಮಿ, ಕಾರ್ಯದರ್ಶಿ ಭೈರಪ್ಪ, ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಜೆ ಯೋಗೇಶ್ ರವರು ಸೇರಿದಂತೆ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಇವತ್ತು ಪಡುವಾರಹಳ್ಳಿ ವಿನಾಯಕ ನಗರದ ಒಂದು ಸುದಿನ. ಗ್ರಾಮಕ್ಕೆ ಇವತ್ತು ಒಂದು ಸಮುದಾಯ ಭವನ ಅರ್ಪಣೆಯನ್ನ ನಮ್ಮ ಟ್ರಸ್ಟ್ ಮೂಲಕ ಸಾರ್ವಜನಿಕ ನಮ್ಮ ಪಡುವಾರಹಳ್ಳಿ ಗ್ರಾಮದ ಸಾರ್ವಜನಿಕರ ಪರವಾಗಿ ನಮ್ಮ ಟ್ರಸ್ಟ್ ಮೂಲಕ ಇವತ್ತು ಅರ್ಪಿಸ್ತಾ ಇದ್ದೀವಿ. ಇದು mysuru ನಗರದ ಹೃದಯ ಭಾಗದಲ್ಲಿದ್ದರೂ ಕೂಡ ನಾವು ಗ್ರಾಮೀಣ ಸೊಗಡನ್ನ ಉಳಿಸಿಕೊಂಡು ಪಡುವಾರಹಳ್ಳಿ ಅನ್ನುವಂಥ ಗ್ರಾಮದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ತನಕನೂ ಕೂಡ ಮಾಡ್ಕೊಂಡು ನಿರಂತರವಾಗಿ ಬರ್ತಾ ಇದ್ದೀವಿ. ಇವತ್ತು ಒಂದು ಅಭಿವೃದ್ಧಿ ಪರ್ವ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದರಲ್ಲಿ ಬರುವಂತ ಆದಾಯ ಮತ್ತು ಹಾಗೂ ನಮ್ಮ ಟ್ರಸ್ಟ್ನ ಹಾಗೂ ನಮ್ಮ ಪಡುವಾರಹಳ್ಳಿ ಗ್ರಾಮದ ಜನಗಳ ಒಂದು ಸಹಕಾರದಿಂದ ನಾವು ಮುಂದಿನ ದಿನಗಳಲ್ಲಿ ಒಂದು ಎಜುಕೇಶನ್ ನಮ್ಮ ಟ್ರಸ್ಟ್ ಅಡಿಯಲ್ಲಿ ಎಜುಕೇಶನ್ ವಿದ್ಯಾಸಂಸ್ಥೆಗಳನ್ನ ನಾವು ಹುಟ್ಟಾಕ್ಬೇಕು ಅಂತಲೂ ಕೂಡ ನಾವೆಲ್ಲರೂ ಮಾಡಿದ್ದೀವಿ. ಇದಕ್ಕೆ ನಮ್ಮ mysuru ನಗರದ ಎಲ್ಲ ಮುಖಂಡರುಗಳು, ಸರ್ವ ಜಾತಿಯ ಸರ್ವ ಪಕ್ಷಗಳ ಸರ್ವ ಸಮಾಜದ ಎಲ್ಲ ಈ ಒಂದು ಕಟ್ಟೆ ಕಡೆ ಮನುಷ್ಯರಿಗೆ ನಾವೆಲ್ಲ ಅಭಿವೃದ್ಧಿ ಕೆಲಸ ತಲುಪಬೇಕು ಅನ್ನುವಂಥ ಒಂದು ಸೇವಾ ಮನೋಭಾವದಿಂದ ನಾವು ಈ ಒಂದು ವಿನಾಯಕ ಕನ್ವೆನ್ಷನ್ ಹಾಲು ಅನ್ನುವಂಥದ್ದು ನಾವು ಪಡುವಾರಹಳ್ಳಿ ವಿನಾಯಕ ನಗರದಲ್ಲಿ ನಾವು ಇವತ್ತು ಅರ್ಪಣೆ ಮಾಡಿದ್ದೀವಿ.
ಬುಕ್ಕಿಂಗ್ ಆರಂಭವಾಗಿದೆಯಾ?
ಬುಕ್ಕಿಂಗ್ ಆರಂಭ ಆಗಿದೆ. ಈಗ ಆಲ್ರೆಡಿ 7 ಮದುವೆಗೆ ಈಗ ಆಲ್ರೆಡಿ ಬುಕ್ ಆಗಿದೆ.
6-7 ಆಗಿದೆ.
ಹಲವಾರು ಜನ ಇವತ್ತು ಎನ್ಕ್ವೈರಿಲಿಸಿದ್ದಾರೆ. ನಮ್ಮ ಪಡುವಾರಹಳ್ಳಿ ಇವತ್ತು mysuru ನಗರಕ್ಕೆ ಒಂದು ಹೈಟೆಕ್ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲವಾಗುವಂತ ಒಂದು ಈ ಒಂದು ಸಮುದಾಯ ಭವನ ನಾವು ಕನ್ವರ್ಷನ್ ಹಾಲ್ ಅನ್ನ ಮಾಡಿದೀವಿ. ಇದು ಸಾರ್ವಜನಿಕರಿಗೆ ಇವತ್ತು ನಮ್ಮ ಟ್ರಸ್ಟ್ ವತಿಯಿಂದ ಅರ್ಪಣೆಯನ್ನ ಮಾಡಿದ್ದೀವಿ.
ಪ್ರೈಸಸ್ ಹೇಗೆ ಸರ್ ಇದು ಚೌಟ್ರಿ ಪ್ರೈಸಸ್?
ಪ್ರೈಸಸ್ ಇವತ್ತು 2.5 ಲಕ್ಷ ರೂಪಾಯಿ ಮಾಡಿದ್ದೀವಿ ಒಂದು ದಿನಕ್ಕೆ. ಬೇರೆ ಛತ್ರ ಎಲ್ಲ ಅದಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ಇದು ಮತ್ತೆ ನಾವು ಹಣಕಾಸಿನ ವಿಚಾರದಲ್ಲೂ ಕೂಡ ಇವತ್ತು ಒಂದು ಸಮಾಧಾನಕರವಾಗಿರುವುದರಿಂದ ಬೇರೆ ಚೌಲ್ಟ್ರಿಗಳಿಗಿಂತ ಕಡಿಮೆಯಾಗಿ ನಾವು ಇವತ್ತು ಕೊಡ್ತಿರುವಂಥದ್ದು. ಗ್ರಾಮದ ಹೆಣ್ಮಕ್ಳಿಗೆ 25,000 ರೂಪಾಯಿ ಕಡಿಮೆನೂ ಕೂಡ ಅನೌನ್ಸ್ ಮಾಡಿದ್ದೀವಿ. ಹಾಗಾಗಿ ಇದು ಈ ಒಂದು convention hall, VC convention hall, Vinayaka convention hall ಎಲ್ಲರ ಸಹಕಾರದಿಂದ ಇವತ್ತು ಲೋಕಾರ್ಪಣೆ ಮಾಡಿದ್ದೀವಿ. ಮಹಾದೇವಸ್ವಾಮಿ ಅಂತೇಳಿ ಪಡವರಹಳ್ಳಿ ಗ್ರಾಮಾಭಿವೃದ್ಧಿಯ ಟ್ರಸ್ಟ್ನ ಅಧ್ಯಕ್ಷರು.
ಇಂದು ನಿಮ್ಮ ವಿನಾಯಕ ಕನ್ವೆನ್ಷನ್ ಹಾಲ್ ಇದರ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಲು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಅರಮನೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಮ್ಮ ಪಡವಾರಹಳ್ಳಿಗೂ ಅರಮನೆಗಿರುವ ಸಂಬಂಧ ಎಲ್ಲರಿಗೂ ಗೊತ್ತಿರೋ ವಿಷಯ, ಅದು ಯಾವಾಗಲೂ ಶಾಶ್ವತವಾಗಿರುತ್ತೆ. ಈಗ ಒಂದು ಹೊಸ ಒಂದು ವೃತ್ತಿ ಜೀವನ ಕೂಡ ನಾವು ಪ್ರಾರಂಭವನ್ನು ಮಾಡಿದ್ವಿ. ಚುನಾವಣೆ ಸಮಯದಲ್ಲಿ ಇಲ್ಲಿ ಬಂದಿದ್ವಿ, ತಾವೆಲ್ಲರೂ ಅತ್ಯದ್ಭುತವಾದ ಒಂದು ಸ್ವಾಗತವನ್ನು ಕೊಟ್ಟು ತಮ್ಮ ಬೆಂಬಲವನ್ನು ಕೊಟ್ಟಿದ್ದೀರಾ. ಪೋಲಿಂಗ್ ದಿವಸ ಫಲಿತಾಂಶ ಬಂದಿದ್ದು ಕೂಡ ದಿನ ನೀವು ತೋರಿಸಿದ್ರೆ ಅಷ್ಟು ನಿಮ್ಮ ಬೆಂಬಲವನ್ನು ಕೂಡ ತೋರಿಸಿದ್ರೆ. ಅದಕ್ಕಾಗಿ ನಾನು ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಕ್ಷೇತ್ರದ ಅಭಿವೃದ್ಧಿ ಏನಿದೆ, ನಮ್ಮ mysuru, ಕೊಡಗು, ಮುಖ್ಯವಾಗಿ mysuru ನಗರದ ಪಾರಂಪರ್ಯ, ಅದನ್ನ ಉಳಿಸೋದು ನಮ್ಮ ಪ್ರಥಮ ಒಂದು ಕರ್ತವ್ಯ. ಅದರ ಜೊತೆಗೆ ನಮ್ಗೇನು ಆಧುನಿಕ ಕಾಲಕ್ಕೆ ಏನು ಸೌಲಭ್ಯಗಳಿದೆ, ನಮ್ಮ ಆಧುನಿಕ ಕಾಲಕ್ಕೆ ಅಭಿವೃದ್ಧಿ ಏನು ಬೇಕಾಗಿದೆ, ಅದನ್ನ ಜೊತೆಗೆ ಮಾಡಿಸ್ಬಿಟ್ಟು ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿದೆ.
ಈ ಒಂದು ಪಡುವಾರಹಳ್ಳಿ ಗ್ರಾಮದ ಜನರೇನಿದ್ದಾರೆ, ನಾನು ಸುಮಾರು 40-50 ವರ್ಷಗಳಿಂದ mysuru ನಗರದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ಪಡುವಾರಹಳ್ಳಿ ಇರ್ಬೋದು, ಕುಮಾರಕೃಪ ಇರ್ಬೋದು, ಮತ್ತು ವೇಟ್ಗಳಿರ್ಬೋದು, ಕೆ.ಜಿ. ಸುತ್ತ mysuru ನಗರ ಇರ್ತಕ್ಕಂಥ ಗ್ರಾಮಸ್ಥರು mysuru ನಗರದ ಅಭಿವೃದ್ಧಿಗೆ ಕಾರಣ ಇರ್ತಕ್ಕಂಥದ್ದು ಮತ್ತು ಅಷ್ಟೇ ಪ್ರಮಾಣದಲ್ಲಿ ಸಾರ್ವಜನಿಕ ಸೇವೆಯಲ್ಲಿ ಕೂಡ ಪರಿಶ್ರಮಿಸಿಕೊಂಡಿದ್ದನ್ನು ಕೂಡ ನಾನು ನೋಡಿದ್ದೇನೆ. ಹಾಗಾಗಿ ವಿಶೇಷವಾಗಿ ಪಡುವಾರಹಳ್ಳಿ ಗ್ರಾಮದ ಪೂರ್ವಿಕರು ಹಾಗೂ ಎಲ್ಲ ಸದಸ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾರಣ, ಇವತ್ತೇನಾದರೂ ಪಡುವಾರಹಳ್ಳಿ ಗ್ರಾಮಸ್ಥರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಒಂದು ಜಾಗ ಇಲ್ಲದೆ ಇದ್ದರೆ, ಇವತ್ತು ಈ ಒಂದು ಸುಸಜ್ಜಿತ ಛತ್ರ ಇರ್ಬೋದು, ಮಹಾರಾಣಿ ಕಾಲೇಜು ವಿಶ್ವವಿಖ್ಯಾತ ಇರ್ಬೋದು, ಆ ಮಹಾರಾಣಿ ಕಾಲೇಜ್ ಇರ್ಬೋದು, ಇವೆಲ್ಲವೂ ಬರಲಿಕ್ಕೆ ಈ ಗ್ರಾಮದ ಪೂರ್ವಿಕರು ಕಾರಣ ಇದ್ದಾರೆ, ಕಾಲೇಜ್ ಸದಸ್ಯರು ಕಾರಣ ಇದ್ದಾರೆ, ಯಜಮಾನರು ಕಾರಣ ಇದ್ದಾರೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ನಾನು ನಿರಂತರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಹತ್ರ ಇರ್ತಕ್ಕಂಥ ವ್ಯಕ್ತಿ ಈ ಒಂದು ಜಾಗ ಇದ್ದರೆ ಉಳಿಬೇಕಾಗಿದ್ರೆ ಶ್ರೀಮಾನ್ ರಾಸು ಅವರು, ಗ್ರಾಮಸ್ಥರು, ಮಹದೇವಸ್ವಾಮಿ ಮತ್ತು ಸುರೇಶ್ ಅವರು, ಮಾದೇವ್ ಎಲ್ಲರೂ ಬಂದು ಚರ್ಚೆ ಮಾಡಿ ಮುಖ್ಯ ಸಿದ್ದರಾಮಯ್ಯ ಅವರ ಫೈನಾನ್ಸ್ ಮಿನಿಸ್ಟರ್ ಇದ್ದವರೇ ನೀವು ಈ ಒಂದು ಜಾಗ ಉಳಿಸಿದ್ರಿ. ಅದರ ಫಲವಾಗಿ ಮುಖ್ಯಮಂತ್ರಿಗಳು ಇಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಎಲ್ಲನೂ ಕಳಿಸ್ಕೊಟ್ಟಿದ್ದಾರೆ.
ಪಡವರಹಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ನನಗಂತೂ ಸಹ ಬಹಳ ಖುಷಿಯಾಗಿದೆ. ಒಂದು ಗ್ರಾಮದಲ್ಲಿ ಈ ರೀತಿಯಾದಂತಹ ಒಂದು ಚೌಲ್ಟ್ರಿಯನ್ನ ಇವತ್ತು ಕಟ್ಟಿರ್ತಕ್ಕಂಥದ್ದು, ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರ ಸಹಕಾರದಿಂದ ಕಟ್ಟಿರ್ತಕ್ಕಂಥದ್ದು. ಅದಕ್ಕೆ ಕೂತಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.